ಹೆಣ್ಣು ಅನ್ನೋಳು ಮದುವೆಯಾಗಿ ಹೊರಟೋಗ್ಬಿಟ್ರೆ ಒಂದು ವರ್ಷ ಗಂಡನ ಮನೆ ಒಳಗಡೆ ಟ್ರೈನಿಂಗಲ್ಲಿ ಇದ್ದೀನಿ ಅಂತ ತಿಳ್ಕೊಂಡು ಅಲ್ಲಿರೋರ್ನೆಲ್ಲ ಅಡ್ಜಸ್ಟ್ ಆಗ್ಬಿಟ್ರೆ ಒಂದು ವರ್ಷ, ಆಮೇಲೆ ಆ ಮನೇಲಿ ನೀವು ಒಳ್ಳೆ ಸೊಸೆಯಾಗಿರ್ತೀಯ. ಫ್ಯಾಮಿಲಿ ಡಿಸ್ಪ್ಯೂಟ್ ವಿಚಾರದಲ್ಲಿ ಒಂದೇ ಒಂದು ದಯವಿಟ್ಟು ನಿಮಗೆಲ್ಲ ತಿಳಿಸ್ತೀನಿ. ನೀವು ಮದುವೆ ಆಗ್ಬೇಕಾದ್ರೆ ಲವ್ ಮ್ಯಾರೇಜಾ ನಿಮ್ಮ ಮನೆ ಬರೋ ತೊಂದರೆ ಏನಿಲ್ಲ. ಅರೇಂಜ್ ಮ್ಯಾರೇಜಲ್ಲಿ ಹಿರಿಯರು ಅವರು ಇವರು ನಿಮ್ಮ ನಿಮ್ಮ ಗುರುಗಳು ಎಲ್ಲ ಬಂದು ನಿಮಗೆ ಪೂ ಒಂದು ಹಿರಿಯರ ಆಶೀರ್ವಾದದಲ್ಲಿ ಮದುವೆ ಮಾಡ್ತಾರೆ. ಇದು ಮದುವೆ ಮಾಡಿದ್ಮೇಲೆ ನಿಮ್ಮ ನಿಮ್ಮಲ್ಲಿ ಡಿಸ್ಪ್ಯೂಟ್ ಬಂತು ಅಂತಂದಾಗ ನೀವು ಅವ್ರ ಹತ್ರಕ್ಕೆ ಹೋಗಿ ಸಾಲ್ವ್ ಮಾಡ್ಕೋಬೇಕೇ ಹೊರತು ನೀವು ಪೊಲೀಸ್ ಸ್ಟೇಷನ್ನು ಮತ್ತು ಲಾಯರು ಕೋರ್ಟು ಅಂತ ಹೋಗೋದ್ರಿಂದ ನಿಮ್ಮ ಪ್ರಾಬ್ಲಮ್ಮು ಸತ್ಯವಾಗ್ಲೂ ಸಾಲ್ವ್ ಆಗಲ್ಲ, ಅಲ್ಲಿ ಇದಾಗುತ್ತೆ. ಆದರೆ ಒಂದು ಕಾನೂನು ಮಾಡಿ, ಮದುವೆಗೆ ಸಂಬಂಧಪಟ್ಟಂತೆ ಸರ್, ಮದುವೆಗೆ ನಾನು ಎಲ್ಲ ಕಡೆಗೆ ಹೇಳಿದ್ದು, ಮದುವೆಗೆ ಸಂಬಂಧಪಟ್ಟಂತೆ ನೀವು ಯಾವಾಗ ನಮ್ಮ ಹತ್ರ ಬಂದು ಪರ್ಮಿಷನ್ ತೊಗೊಂಡು ಮದುವೆ ಆಗಿಲ್ವೋ ಅದನ್ನು ನಾವು ಕಾನೂನೊಳಗಡೆ ತೊಗೊಬರೋಕ್ಕೆ ಚಾನ್ಸಸ್ ಇಲ್ಲ. ನಿಮ್ಮ ನಿಮ್ಮ ಹಿರಿಯರು ನಿಮ್ಮ ನಿಮ್ಗೆ ಸಂಬಂಧಪಟ್ಟಿರೋರ ಮಧ್ಯೆ ಅದು ಬಗೆಹರಿಸ್ಕೋಬೇಕು. ಕಾನೂನೊಳಗೆ ಅವಶ್ಯಕ ಅವಕಾಶ ಇಲ್ಲ ಅಂದ್ಬಿಟ್ರೆ ದರ್ವಲ್ಲೂ ಫ್ಯಾಮಿಲಿ ಡಿಸ್ಪ್ಯೂಟ್ ಎಲ್ಲೂ ಕಂಟಿನ್ಯೂ ಆಗೋದಿಲ್ಲ.
ಓಕೆ ಓಕೆ
ಇವ್ರಿಗೆ ಕಾನೂನು ಅನ್ನೋದು ಅವಕಾಶ ಕೊಟ್ಬಿಟ್ಟಿರೋದ್ರಿಂದ ಆ ಸ್ತ್ರೀ ಸಂಘ ಆ ಸಂಘ ಇವರು ಅವರು ಅಂತೆಲ್ಲ ಅವ್ರು ಸಪೋರ್ಟ್ ತೊಗೊಂಡು ಹೆಂಗಸರ ಕಡೆ ಇಲ್ಲ, ಇವ್ರುಗಳು ಬಂದು ಏನು ಮಾಡ್ಬಿಡ್ತಾರೆ ಅಂದರೆ ಅವ್ರೊಂದು ಕತೆ ಎಳಿತಾರೆ, ಅದನ್ನು ಅದನ್ನ ಎಲಾಬ್ರೇಟ್ ಮಾಡಿ ಅದಕ್ಕೆ ಎಷ್ಟೋ ವ್ಯಂಜನ ಎಲ್ಲ ಸೇರಿಸ್ಬಿಟ್ಟು ಸೇರಿಸ್ಬಿಟ್ಟು ಒನ್ ಟೈಮ್ ಸೆಟ್ಲ್ಮೆಂಟ್ ಮಾಡಿ ಅವ್ನ ಫೈನಾನ್ಷಿಯಲ್ ಕಂಡೀಷನ್ ಹೆಂಗಿದೆ ಗಂಡಂದು ಅಂತ ನೋಡ್ಕೊಂಡು ಇವ್ರು ಎಳೆಯೋದು.
ಇವರೇ ಸ್ವಲ್ಪ ಸೇರಿಸ್ಬಿಟ್ಟಿರ್ತಾರೆ, ಯಾಕೆ ಬೇಡ ಬೇಡಮ್ಮ.
ಆಮೇಲೆ ಹೆಂಡತಿ ಪ್ರಾಬ್ಲಮ್ಗಳು ಗಂಡನ ಕಡೆ, ಅತ್ತೆ ಗೀತೆ ಇದೆಲ್ಲ ಪ್ರಾಬ್ಲಮ್ ಇತ್ತು ಅಂತಂದರೆ ಈ ಗಂಡ ಒಂದು ಕಡೆ ಎಳೆಯೋದು, ಇದು ಮಾಡ್ತಾ ಇದ್ದಾರೆ. ಈ ವಿಷಯದಲ್ಲಿ ಹೇಳ್ತಾ ಇದ್ದೀನಿ, ಹೆಣ್ಣು ಅನ್ನೋಳು ಮದುವೆಯಾಗಿ ಹೊರಟೋಗ್ಬಿಟ್ರೆ ಒಂದು ವರ್ಷ ಗಂಡನ ಮನೆ ಒಳಗಡೆ ಟ್ರೈನಿಂಗಲ್ಲಿ ಇದ್ದೀನಿ ಅಂತ ತಿಳ್ಕೊಂಡು ಅಲ್ಲಿರೋರ್ನೆಲ್ಲ ಅಡ್ಜಸ್ಟ್ ಆಗ್ಬಿಟ್ರೆ ಒಂದು ವರ್ಷ, ಆಮೇಲೆ ಆ ಮನೇಲಿ ನೀವು ಒಳ್ಳೆ ಸೊಸೆಯಾಗಿರ್ತೀಯ. ಆ ಒಂದು ವರ್ಷದ ಒಳಗಡೆ ನೀನು ಅವ್ರದ್ದು ಪ್ರಾಬ್ಲಮ್ಮು ಅರ್ಥ ಮಾಡ್ಕೊಳ್ಳದೆ, ನಿನ್ನನ್ನು ಅವರು ಅರ್ಥ ಮಾಡ್ಕೊಳ್ಳದೆ ಇದ್ದಾಗಲೇ ಫ್ಯಾಮಿಲಿ ಡಿಸ್ಪ್ಯೂಟ್ ಸ್ಟಾರ್ಟ್ ಆಗೋದು. ಇವಾಗ ನನ್ನ ಮಗಳಿಗೆ ನಾನು ಕಳಿಸ್ಬೇಕಾದ್ರೆ ಒಂದು ವರ್ಷ ಮುಚ್ಕೊಂಡು ಅವ್ರಿಗೆ ಅಡ್ಜಸ್ಟ್ ಮಾಡಿ ಕಳಿಸ್ದೆ. ಇವತ್ತು ಅವರೆಲ್ಲರೂ ಇವಳಿಗೂ ಅಡ್ಜಸ್ಟ್ ಇವ್ರು ಅಡ್ಜಸ್ಟ್ ಸಂತೋಷವಾಗಿದ್ದಾರೆ.
ಏನಾಗ್ಬಿಟ್ಟಿದೆ ಅಂದರೆ ಸರ್, ನಾವು ಓದಿದ್ದೀನಿ, ಹೌದು ಯಾಕೆ ಅವ್ರ ಹತ್ರ ಹೋಗ್ಬೇಕು, ನಮ್ಮ ಸಮಸ್ಯೆ ಪಕ್ಕದ ಮನೆಯವ್ರ ಹತ್ರ ನಮ್ಮ ನೆಂಟರ ಹತ್ರ ಹೇಳ್ಕೊಂಡ್ರೆ ಇನ್ನೂ ಅವಮಾನ ಆಗುತ್ತೆ, ಅವ್ರು ನಮ್ಮನ್ನಿನ್ನೂ ಆಡ್ಕೋತಾರೆ ಅನ್ನೋ ನಿಟ್ಟಿನಲ್ಲಿ ಇವಾಗ ಕಾನೂನುಗಳಿಗೆ ಹೋಗ್ತಾ ಇರೋದು.
ಇವ್ರು ಪೊಲೀಸ್ ಸ್ಟೇಷನ್ಗೆ ಹೊರಟೋಗ್ಬಿಡ್ತಾರೆ. ಆ ಪೊಲೀಸ್ ಸ್ಟೇಷನ್ ಹೋಗೋದ್ರಿಂದನೇ ಡಿಸ್ಪ್ಯೂಟ್ ಇವ್ರ ಮಧ್ಯೆ ಇರೋ ತಕರಾರು ಹೆಚ್ಚಿಗೆ ಆಗ್ತಾ ಹೋಗೋದು.
ಜಾಸ್ತಿ ಆಗ್ತಾ ಓ ನೀನು ಅಲ್ಲಿಗೆ ಹೋದಾ, ಆಯ್ತು ಹೋಗು, ನೀನು ಅಲ್ಲಿಂದನೇ ಹೋಗು.
ಹಾಂ, ಆಮೇಲೆ ಒಬ್ಬ ಲಾಯರ್ ನಡೆಯೋದು, ಲಾಯರ್ ಹತ್ರಕ್ಕೆ ಹೋದ ತಕ್ಷಣನೇ ಅದು ಎಪಿಸೋಡ್ ಹಾಕಿ ದುಡ್ಡು ನೋಡಿ. ಆಲ್ಮೋಸ್ಟ್ ಗಂಡ ಹೆಂಡ್ತೀರ್ ಲಾಯರ್ ಕೇಸಲ್ಲಿ ಸರ್, ಅದು ಫೈನಾನ್ಷಿಯಲಿ ಸ್ಟ್ರಾಂಗ್ ಇರೋ ಅನ್ನಕ್ಬಿಟ್ರೆ ಗಂಡ ಡೆಫಿನೆಟ್ ಆಗಿ ಲಾಯರು ಕಾರು ಬಂಗ್ಲೆ ಎಲ್ಲ ಬರೀ ಗಂಡ ಹೆಂಡ್ತೀರ ಹೆಸರಲ್ಲೇ ತಗೋತಾನೆ, ಅವನು ಬರ್ಬಾರ್ದಾಗ್ಬಿಡ್ತಾನೆ. ಆಮೇಲೆ ಹೆಂಡ್ತಿಗೆ ಬೇರೆ ಒನ್ ಟೈಮ್ ಸೆಟ್ಲ್ಮೆಂಟು ಅಥವಾ ಮಂತ್ಲಿ ಮೆಂಟ್ ಮಂತ್ಲಿ ಮೇಂಟೆನೆನ್ಸ್ ಕೊಡೋದ್ರಲ್ಲಿ ಮೂವತ್ತು ಮೂವತ್ತು ಪರ್ಸೆಂಟ್ ಹೊಡಿತಾರೆ. ಇವಾಗ ನಾನು ಶಿವಮೊಗ್ಗ ಅಲ್ಲೆಲ್ಲ ಸುಮಾರು ಕಡೆಗೆ ಬಂದಿರೋ ಕೇಸಲ್ಲೆಲ್ಲನೂ ಮೇಂಟೆನೆನ್ಸು ಹತ್ತು ಪೈಸಾನು ಕೈ ಕ್ಯಾಶ್ ಕೊಟ್ಟು ಡೈರೆಕ್ಟು ಹೆಂಡ್ತಿ ಅಕೌಂಟ್ ಕೊಟ್ಟೋಗ್ಬಿಡ್ಬೇಕು.
ಹಾಂ ಹಾಂ ಹಾಂ
ಇವ್ರ ಲಾಯರ್ ಮೂಲಕ ಕೋರ್ಟ್ ಮೂಲಕ ಮಾಡಿಸ್ಕೊಂಡು ಇವ್ರು ಮೂವತ್ತು ಪರ್ಸೆಂಟ್ ಹಂಗಾರೆ ಇವ್ರಿಗೂ ಸಾಯೋರ್ಗೂ ಪೆನ್ಷನ್ ಬರ್ತಾ ಇರ್ತದೆ ಆ ಡಿಸ್ಪ್ಯೂಟಲ್ಲಿ.
ಹ್ಞೂ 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 ಸ್ವಲ್ಪ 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 ಹಾಂ.
ಡೈರೆಕ್ಟ್ ಹೆಂಡತಿ ಅಕೌಂಟ್ಗೆ ಹೋಗ್ಬೇಕು. ಹ್ಞೂ, ಎಲ್ಲ ನೂರು ರೂಪಾಯಿ ಕೊಟ್ಟರೆ ಅವ್ರು ಕೋರ್ಟ್ಗೇನೋ ತಂದು ಕೊಡ್ತಾರೆ ಅನ್ಸುತ್ತೆ, ಕ್ಯಾಶ್ ಏನೋ ತಂದು ಕೊಟ್ಬಿಡ್ತಾರೇನೋ.
ಅಲ್ಲ, ಲಾಯರ್ ಅಕೌಂಟಿಗೆ ಹಾಕ್ತಾರೆ ಅದನ್ನು.
ಆ ಕ್ಯಾಶಲ್ಲಿ ಇವನು ತೊಗೊಂಡು ಲಾಯರ್ ಮೂಲಕ ಇವ್ನು ಕೊಡಬೇಕು ಅಂದಾಗ ಹತ್ತು ಸಾವಿರದಲ್ಲಿ ಮೂರು ಸಾವಿರ ಹಿಡ್ಕೊಂಡು ಏಳು ಸಾವಿರ ಕೊಡೋದು.
ಹಾಂ
ಇದು ಭದ್ರಾವತಿಯಲ್ಲಿ ಆಗಿದೆ. ಆ ವಿಚಾರದಲ್ಲಿ ನಾನು ಡೈರೆಕ್ಟಾಗಿ ಅಕೌಂಟ್ಗೆ ಹಾಕ್ಬಿಡಿ, ಅಕೌಂಟ್ ನಂಬರ್ ಕೊಡಿ ಅಂತ ಬರ್ದಾಕ್ಬಿಟ್ಟು ಬಂದೆ. ಇಲ್ಲೇ ಸೋಮವಾರಪೇಟೆ ಅವ್ನ ಗಂಡ, ಭದ್ರಾವತಿ ಒಳ್ಳೆ ಹೆಂಡ್ತಿ.
ಹಾಂ ಓಕೆ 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 ಡೈರೆಕ್ಟಾಗಿ ಹೆಂಡತಿ ಅಕೌಂಟಿಗೆ ಹೋಗ್ಬೇಕು ಏನಾದರೂ ಸೆಟಲ್ಮೆಂಟ್ ಆಗಂಗಿದ್ರೆ.
ಹೆಂಡ್ತಿ ಅಕೌಂಟ್ ಕೊಟ್ಟೋಗ್ಬೇಕು. ಅಕಸ್ಮಾತು ಅಕಸ್ಮಾತ್ ಡೈವರ್ಸ್ ಆಯಿತು, ಮೇಂಟೆನೆನ್ಸ್ ಪ್ರತಿ ತಿಂಗಳು ಈ ಗೌರ್ಮೆಂಟ್ ಕೆಲಸ ಸಂಬಳ ಬರೋರ್ಗಷ್ಟೇ ಮೇಂಟೆನೆನ್ಸ್ ಬರೋದು. ಈ ಬಿಸ್ನೆಸ್ಸು ಇರೋರೆಲ್ಲ ಒನ್ ಟೈಮ್ ಸೆಟ್ಲ್ಮೆಂಟ್ ಮಾಡಿ ಮುಗಿಸ್ಕೊಂಡು ಹೊರ್ಟೋಗ್ಬಿಡ್ತಾರೆ ಅವರು, ಗೊತ್ತೈತೆ.
ಹ್ಞೂ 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 ಹೌದು ಹೌದು.
ಅಂಥವ್ರು ಸಹಿತನೂ ಡೈರಿ ಇವಾಗ ಅಂಥದ್ದು ಸೆಟ್ಲ್ಮೆಂಟ್ ಆಗಿದ್ದಕ್ಕೆ ಬೆಂಗಳೂರಲ್ಲಿ ಸುಮಾರು ಕಡೆ ಲಾಯರ್ ಕಾರ್ ತೊಗೊಬಿಟ್ಟಿದ್ದಾನೆ ಗಂಡ ಹೆಂಡ್ತಿರ ಕೇಸಲ್ಲಿ.
ಹ್ಞೂ
ಅವ್ರು ಸೈಕಲ್ಲು ಸ್ಕೂಟ್ರಲ್ಲಿ ಓಡಾಡ್ತಿದ್ದಾರೆ.
ಓಡಾಡ್ತಾ ಇದ್ದಾರೆ. ಹ್ಞೂ
ಡೈವರ್ಸ್ ಕೊಡಲ್ಲ, ಈ ಜನ್ಮದಲ್ಲಿ ನೀನೇ ನನ್ನ ಗಂಡ ಅಂತ ಹೇಳಿದ್ರೆ ಗಂಡನ ಹತ್ರ ಇರೋ ಆಸ್ತಿ ಪಾಸ್ತಿ ಬರೋ ದುಡ್ಡು ಯಾವತ್ತಿದ್ರೂ ಹೆಂಡ್ತಿಗೆ ಬಂದೇ ಬರ್ತದೆ.
ಹ್ಞೂ.
ಈಗ ನಂಗೆ ಅಷ್ಟು ಕೊಡಿ ಇಷ್ಟು ಕೊಡಿ ನಂಗೆ ಡೈವರ್ಸ್ ಕೊಡಿ ಅಂತ ಹೊರಟಿದ್ರೆ ಹೆಂಡ್ತಿಗೆ ಅಷ್ಟು ಈಸಿಯಾಗಿ ಸಿಗೋದಿಲ್ಲ. ಅದೇ ಥರ ಗಂಡನಿಗೂ ಹೇಳ್ತೀನಿ, ಮಗುಗಿಗೂ ಏನಾರು ಇತ್ತು ಅಂದರೆ ಮುಚ್ಕೊಂಡು ಈ ಜನ್ಮದಲ್ಲಿ ನಿನಗೆ ನಾನು ಡೈವರ್ಸ್ ಕೊಡಲ್ಲ ಅಂತ ಹೇಳ್ಬೇಕು ನೀನು. ಡೈವರ್ಸ್ ಕೊಡೋದಾದ್ಮೇಲೆ ನಾನು ಮೇಂಟೆನೆನ್ಸ್ ಕೊಡಲ್ಲ, ಹುಟ್ಟಿರೋ ಮಗುಗೆ ತಾಯಿ ಅವಶ್ಯಕತೆ, ನೀನು ಯಾವತ್ತಾದರೂ ಎಲ್ಲಾದರೂ ಕ್ಯಾರೆಕ್ಟರ್ಲೆಸ್ ಆಗಿ ಬಂದರೂ ನೀನೇ ನನ್ನ ಹೆಂಡ್ತಿ ಅಂತ ಬರ್ಕೊಟ್ಬಿಟ್ರೆ ಕೋರ್ಟ್ಗೆ ಗಂಡ ಪಾರಾಗ್ಬಿಡ್ತಾನೆ.
ಇದು wrightnews.